ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಮನೆಯಲ್ಲಿ ಅನಾರೋಗ್ಯ ಇರುವಂತಹದ್ದು, ಅಂದರೆ ಪದೇ ಪದೇ ಹುಷಾರು ತಪ್ತಿದ್ದಾರೆ ಮನೆಯಲ್ಲಿರುವಂತಹವರು, ಅಥವಾ ಈ ಪ್ರೇತ ಬಾಧೆ ಇರುವಂತಹದ್ದು, ಅಥವಾ ಮಾಟ ಮಂತ್ರದ ತೊಂದರೆಯಿಂದ ನರಳ್ತಾ ಇರುವಂತಹವರು, ಮನೆಯಲ್ಲಿ ಹಣಕಾಸಿನ ತೊಂದರೆ ಇರುವಂತಹವರು, ಮನೆಯಲ್ಲಿ ಮಕ್ಕಳು ಹೇಳಿದ ಮಾತೇ ಕೇಳೋದಿಲ್ಲ, ಯಾವಾಗಲೂ ರಚ್ಚೆ ಮಾಡ್ತಾರೆ, ಹಠ ಮಾಡ್ತಾರೆ, ಹೀಗೆ ನಿಮ್ಮ ಕಷ್ಟಗಳು ಏನೇ ಇರಲಿ, ನಾನು ಹೇಳುವಂತಹ ಈ ಆಂಜನೇಯ ಸ್ವಾಮಿಯ ಸರಳವಾದಂತಹ 9 ವಾರ ಮಾಡುವಂತಹ ಈ ವ್ರತವನ್ನು ಮಾಡಿ. ಖಂಡಿತ ನಿಮ್ಮ ಕಷ್ಟ ಅನ್ನುವಂತಹದ್ದನ್ನು ಆಂಜನೇಯ ಸ್ವಾಮಿ ಕಳೀತಾರೆ. ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಹೇಗೆಲ್ಲ ತೊಂದರೆಗಳು ಕಡಿಮೆ ಆಗಿ ನಿಮ್ಮ ಮನೆಯಲ್ಲಿ ಒಂದು ಶಾಂತಿ ನೆಮ್ಮದಿ ಅನ್ನುವಂತಹದ್ದು ನಿಲ್ಲಿಸುತ್ತೆ ಅಂತ ಹೇಳಿ. ಏನು ಈ ವ್ರತ ಅನ್ನುವಂತಹದ್ದನ್ನು ನೋಡೋದಾದರೆ, ಇದು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವಂತಹ ವ್ರತ. ಗಂಡಸರು ಮತ್ತು ಹೆಂಗಸರು ಯಾರು ಬೇಕಾದರೂ ಮಾಡ್ಬೋದು. ಹೆಣ್ಮಕ್ಳು ಹನುಮಾನ್ ಚಾಲೀಸವನ್ನು ಓದಬಹುದಾ? ಖಂಡಿತವಾಗಿ ಓದಬಹುದು. ನಾನು ಮೊದಲಿಗೆ ಏನೆಲ್ಲ ತೊಂದರೆ ಹೇಳಿದೆ ಅಲ್ವಾ, ಏನೆಲ್ಲ ತೊಂದರೆ ಇರುವಂತಹವರು ಮಾಡ್ಬೋದು ಅನ್ನುವಂತಹದ್ದು, ಆ ತರಹ ತೊಂದರೆ ಇರುವಂತಹವರು ಈ ವ್ರತವನ್ನು ಮಾಡಿ. ಯಾರೆಲ್ಲ ಈ ವ್ರತವನ್ನು ಮಾಡ್ತೀರಾ, ಶನಿವಾರ ನಾನ್ ವೆಜ್ಜನ್ನು ತಿನ್ನೋ ಹಾಗೆ ಇಲ್ಲ. 9 ವಾರ ಕಂಟಿನ್ಯೂಸ್ ಆಗಿ ತಿನ್ನಬಾರ್ದು ನಾವು ಅನ್ನುವಂತಹದ್ದಾದರೆ ಹಾಗಲ್ಲ. ಇದು ನೀವು ಶನಿವಾರ ಪೂಜೆ ಮಾಡುವಂತಹದ್ದು. ಶನಿವಾರ ಒಂದು ದಿವಸ ನಾನ್ ವೆಜ್ಜನ್ನು ತಿಂದಲೇ ಇದ್ದರೆ ಸಾಕು. ಈ ವ್ರತಕ್ಕೆ ನೀವು 11 ಎಳೆ ದಾರವನ್ನು ಮಾಡಿಟ್ಕೋಬೇಕು. ಹಳದಿ ದಾರ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ನಿಮಗೆ ಹಳದಿ ದಾರವನ್ನು ಕೊಡ್ತಾರೆ. ಅದರಲ್ಲಿ 11 ಎಳೆ ಆಗಬೇಕು. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲೆಲ್ಲ ಕೈಗೆ ಕಟ್ಕೊಳ್ಳೋದಕ್ಕೆ ದಾರ ಮಾಡ್ಕೋತಿರಲ್ವ ಹಳದಿ ಬಣ್ಣದ್ದು, ಆ ಥರ 11 ಎಳೆ ಆಗಬೇಕು. ಆ ಥರ ಒಂದು ದಾರವನ್ನು ನೀವು ಮಾಡಿಟ್ಕೊಳ್ಳಿ. ನಮ್ಗೆ ಹಳದಿ ದಾರ ಸಿಗೋದಿಲ್ಲಪ್ಪ ಅಂತಂದರೆ ಬಿಳಿ ಬಣ್ಣದ ದಾರವನ್ನು ಅರಿಶಿಣದ ನೀರಿನಲ್ಲಿ ನೆನೆಸ್ಬಿಟ್ಟು 11 ಎಳೆ ದಾರವನ್ನು ಮಾಡಿಟ್ಕೋಬಹುದು. ಈ ವ್ರತಕ್ಕೆ ನಿಮ್ಗೆ ಏನೇನು ಬೇಕಾಗುತ್ತೆ ಪೂಜೆ ಸಾಮಾನು ಅಂತಂದರೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಬೇಕಾಗುತ್ತೆ, ಊದ್ಬತ್ತಿ ಅಥವಾ ಸಾಂಬ್ರಾಣಿ, ಎಳ್ಳೆಣ್ಣೆ ಬೇಕಾಗುತ್ತೆ. ಸ್ವಾಮಿಗೆ ಎಳ್ಳೆಣ್ಣೆಯಲ್ಲಿ ಹಚ್ಚಬೇಕು ನೀವು ದೀಪ. ಬಾಳೆಹಣ್ಣು ಬೇಕಾಗುತ್ತೆ. ಏಕೆ ಅಂತಂದರೆ ನಾವು ಆಂಜನೇಯ ಸ್ವಾಮಿಗೆ ಯಾವುದೇ ಪೂಜೆಯನ್ನು ನಾವು ಮಾಡುವಾಗ ಅಥವಾ ಶನಿವಾರನೂ ಅಷ್ಟೇನೆ ಪೂಜೆಯನ್ನು ನಾವು ಮಾಡುವಾಗ ಬಾಳೆಹಣ್ಣನ್ನು ಸಮರ್ಪಣೆ ಮಾಡ್ದಲೇ ನೀವು ಆಂಜನೇಯ ಸ್ವಾಮಿಗೆ ಯಾವುದೇ ಪೂಜೆ ಮಾಡಿದ್ರೂ ಖಂಡಿತ ಅದು ಪರಿಪೂರ್ಣ ಅಂತ ಹೇಳಿ ಅನ್ನಿಸ್ಕೊಳ್ಳೋದಿಲ್ಲ. ಕರ್ಪೂರ ಬೇಕಾಗುತ್ತೆ, 11 ಎಳೆ ದಾರ ಬೇಕಾಗುತ್ತೆ, ತೆಂಗಿನಕಾಯಿ ಮತ್ತು ಒಂದಷ್ಟು ಹಣ್ಣುಗಳು ಬೇಕಾಗುತ್ತೆ. ಯಾವ ರೀತಿ ಮಾಡುವಂತಹದ್ದು ಅಂತ ಹೇಳಿ ನೋಡೋದಾದರೆ 9 ಶನಿವಾರ ನೀವು ಈ ವ್ರತವನ್ನು ಮಾಡಬೇಕು. ಶನಿವಾರ ಆಂಜನೇಯ ಸ್ವಾಮಿಯ ಫೋಟೋವನ್ನು ಒರೆಸಿಟ್ಕೊಳ್ಳಿ. ಮೊದಲು ಮನೆಯೆಲ್ಲ ಶುಚಿ ಮಾಡ್ಕೊಳ್ಳಿ. ನೀವು ಸಹ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಾವು ಯಾವುದೇ ವ್ರತವನ್ನು ಮಾಡೋ ದಿವಸ ತಲೆಗೆ ಸ್ನಾನ ಮಾಡಿಕೊಂಡೇ ನಾವು ಪೂಜೆಯನ್ನು ಮಾಡ್ಕೋಬೇಕು. ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಕೊಳ್ಳಿ, ಸೀರೆ ಉಟ್ಕೊಳ್ಳಿ. ಹೆಣ್ಮಕ್ಳು ಯಾವುದೇ ವ್ರತ ಮಾಡಬೇಕಾದ್ರೆ ದಯವಿಟ್ಟು ಡ್ರೆಸ್ಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಸೀರೆ ಉಟ್ಕೊಂಡು ಹೂ ಮುಡ್ಕೊಂಡು ಕುಂಕುಮ ಅರಿಶಿನ ಎಲ್ಲವನ್ನು ಹಚ್ಕೊಂಡು ಪೂಜೆಗೆ ಕೂತ್ಕೊಳ್ಳಿ. ಮೊದಲು ಸಂಕಲ್ಪ ಮಾಡ್ಕೋಬೇಕು ನೀವು. ಮೊದಲು ದೇವ್ರ ಮನೆಯಲ್ಲಿ ಮಿಕ್ಕಿದ ಎಲ್ಲ ಫೋಟೋಗಳಿಗೂ ಹೂವನ್ನು ಇರಿಸ್ಕೊಂಡು ಎಲ್ಲ ಸಿದ್ಧ ಮಾಡ್ಕೊಳ್ಳಿ. ನೀವು ದೇವ್ರ ಮನೆಯಲ್ಲಿ ಹೇಗೆಲ್ಲ ದೀಪವನ್ನು ಹಚ್ಕೋತೀರಾ, ಎಷ್ಟು ದೀಪವನ್ನು ಹಚ್ಕೋತೀರಾ, ಹಾಗೆ ಎಲ್ಲ ದೀಪಗಳನ್ನು ಸಿದ್ಧ ಮಾಡ್ಕೊಳ್ಳಿ, ಹಚ್ಕೋಬೇಡಿ. ಶನಿವಾರ ಸ್ವಾಮಿ ಫೋಟೋವನ್ನು ಒರೆಸಿಟ್ಕೊಳ್ಳಿ. ಮೊದಲು ದೇವ್ರ ಮನೆಯಲ್ಲಿ ಏನು ನೀವು ದೀಪವನ್ನು ಅಂಟಿಸ್ತೀರಲ್ವ, ಆ ದೀಪವನ್ನು ಅಂಟಿಸಿದ ಆದಮೇಲೆ ಸಂಕಲ್ಪವನ್ನು ಮಾಡ್ಕೋಬೇಕು. ಕೈಯಲ್ಲಿ, ಬಲಗೈಯಲ್ಲಿ ಹಳದಿ ಅಕ್ಷತೆ ಮತ್ತು ಒಂದು ಹೂವನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಯಾವ ಒಂದು ಇಷ್ಟಾರ್ಥ ಈಡೇರಿಕೆಗೋಸ್ಕರ ನೀವು ಈ ವ್ರತ ಮಾಡ್ತಾ ಇದ್ದೀರಾ, ಅಥವಾ ಮನೆಯಲ್ಲಿ ಏನು ಕಷ್ಟ ಇದೆ, ಏನು ಕಷ್ಟವನ್ನು ಕಳೆದುಕೊಳ್ಳೋದಕ್ಕೋಸ್ಕರ ಈ ವ್ರತವನ್ನು ಹಿಡ್ದಿದ್ದೀರಾ ಅಂತ ಹೇಳಿ ಸ್ವಾಮಿ ಹತ್ರ ಕೇಳ್ಕೋಬೇಕು. ಯಾವ ಕಷ್ಟನ ಸ್ವಾಮಿ ಕಳಿಬೇಕು ಅಂತ ಹೇಳಿ ಕೇಳಿಕೊಂಡು ನಿಮ್ಮ ಇಚ್ಛೆ ಏನೇನಿದೆ ಎಲ್ಲವನ್ನು ಹೇಳಿಕೊಂಡು ಬಲಗೈಯಲ್ಲಿ ಏನು ಹೂ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡಿರ್ತೀರಲ್ವ, ಆ ಆಂಜನೇಯ ಸ್ವಾಮಿಯ ಪಾದಕ್ಕೆ ಅದನ್ನು ಹಾಕಿಬಿಡಿ. ಇದನ್ನು ಸಂಕಲ್ಪ ಅಂತ ಹೇಳಿ ಕರೀತಾರೆ. ಇದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ ಸ್ವಾಮಿಯ ಫೋಟೋಗೆ 9 ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಳ್ಳಿ. ಗಂಧವನ್ನು ಹಚ್ಚೋ ಹಾಗಿದ್ರೆ ಹಚ್ಬೋದು, ತೇದ್ಬಿಟ್ಟು ತೊಂದರೆ ಇಲ್ಲ. ಮೊದಲು ಗಂಧವನ್ನು ಹಚ್ಚಿಬಿಟ್ಟು ಅದಾದಮೇಲೆ 9 ಇಡಬೇಕು ಕುಂಕುಮದ ಬೊಟ್ಟು. 9 ಕುಂಕುಮದ ಬೊಟ್ಟುಗಳನ್ನು ಇಟ್ಬಿಟ್ಟು ಅರಿಶಿಣ ಇಡಿ. ಅರಿಶಿಣವನ್ನು ಏನು 9 ಇಡಬೇಕು ಅಂತ ಏನಿಲ್ಲ. ಗಂಡು ದೇವರುಗಳಿಗೆ ಅರಿಶಿಣವನ್ನು ಜಾಸ್ತಿ ಹಚ್ಚಬಾರ್ದು. ಹಣೆಗೆ ಒಂದು ಬೊಟ್ಟಿಟ್ಟರೆ ಸಾಕಾಗತ್ತೆ. 18 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ. 18 ಎಳೆ ಅಂತಂದರೆ ನಾವು ಗೆಜ್ಜೆ ವಸ್ತ್ರದಲ್ಲಿ ಆ ಹತ್ತಿಯ ಉಂಡೆ ಏನಿರುತ್ತೆ ಅದು ಎಣಿಸಿದ್ರೆ 18, ಅದರ ಜೊತೆಗೆ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು, 19 ಬರಬೇಕು ಉಂಡೆಗಳು. ಆ ರೀತಿ ಗೆಜ್ಜೆ ವಸ್ತ್ರವನ್ನು ಮಾಡಿಕೊಂಡು ಬೊಟ್ಟಿಟ್ಟ ತಕ್ಷಣ ಸ್ವಾಮಿಗೆ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಿ. ಇದಾದ ಮೇಲೆ ತಪ್ಪದೆ ತುಳಸಿಯನ್ನು ಹಾಕಬೇಕು. ನಾವು ಗುರುವಾರ ರಾಯರ ಪೂಜೆಯನ್ನು ಮಾಡುವಾಗ ಹೇಗೆ ತುಳಸಿ ಇಲ್ದಲೇ ಪೂಜೆ ಮಾಡೋದಿಲ್ವೋ ಹಾಗೆ ಶನಿವಾರ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಸಹ ನಾವು ಮಾಡೋವಾಗ ತುಳಸಿ ಇಲ್ದಲೇ ಪೂಜೆ ಮಾಡಬಾರ್ದು ಸ್ವಾಮಿಗೆ. ಸ್ವಲ್ಪನಾದರೂ ತುಳಸಿ ಹಾಕಿಬಿಟ್ಟು ಒಂದು 3 ತರಹದ ಹೂಗಳನ್ನು ಹಾಕ್ಕೊಳ್ಳಿ. ಏನು ಸಿಗುತ್ತೆ ನಿಮಗೆ ಸುಲಭವಾಗಿ ಮನೆ ಹತ್ತಿರನೇ ಸಿಗುವಂಥದ್ದು. ಈಗ ಒಂದು ದಾಸವಾಳ ಇಡ್ಬೋದು, ಆ ರೀತಿ ನೋಡಿಕೊಂಡು ನಿಮ್ಮ ಅನುಕೂಲ ನೋಡಿಕೊಂಡು ಒಂದು 3 ತರಹದ ಹೂಗಳನ್ನು ಸ್ವಾಮಿಗೆ ಸಮರ್ಪಣೆಯನ್ನು ನೀವು ಮಾಡ್ಕೋಬೇಕು. ಇದಾದ ನಂತರ ಫೋಟೋ ಎದುರುಗಡೆ 2 ಮಣ್ಣಿನ ದೀಪವನ್ನು ಎಳ್ಳೆಣ್ಣೆ ಹಾಕ್ಬಿಟ್ಟು ಸಿದ್ಧ ಮಾಡ್ಕೊಳ್ಳಿ. ಬೇರೆ ಎಣ್ಣೆಯಲ್ಲಿ ಹಚ್ಚಬೇಡಿ. ನಿಮ್ಮ ಕಷ್ಟ ಕಳೆಯುವಂತಹದ್ದೇ. ನೀವು ಮನೆಯಲ್ಲಿ ಏನು ಎಳ್ಳೆಣ್ಣೆ ದೀಪವನ್ನು ಸ್ವಾಮಿಯ ಮುಂದೆ ಉರಿಸ್ತಿರಲ್ವ, ಅಲ್ಲೇ ನಿಮ್ಮ ಕಷ್ಟ ಕಳೆಯುವಂತಹದ್ದು. ಹೀಗಾಗಿ ಇಲ್ಲ ಮನೆಯಲ್ಲಿ ಅಂತಂದರೆ ಅಟ್ಲೀಸ್ಟ್ ಒಂದು ಅರ್ಧ ಲೀಟ್ರು ತಗೊಂಬಂದಿಟ್ಕೊಂಡು ಈ ವ್ರತ ಮಾಡುವಾಗ ಹಚ್ಚುವಂತಹ ಮಣ್ಣಿನ ದೀಪ ಏನಿದೆ ಅದನ್ನು ಎಳ್ಳೆಣ್ಣೆನಲ್ಲೇ ನೀವು ಹಚ್ಕೋಬೇಕು. ಈ ದೀಪವನ್ನು ಊದ್ಗಡ್ಡಿ ಹಚ್ಕೊಂಡು ಅದರಲ್ಲಿ ಹಚ್ಕೊಳ್ಳಿ, ಬೆಂಕಿ ಕಡ್ಡಿನಲ್ಲಿ ಹಚ್ಚಬೇಡಿ. ದೀಪ ಹಚ್ಚಿದ ತಕ್ಷಣ ನೀವೇನು ಮಾಡಬೇಕು ಅಂತಂದರೆ ಓಂ ಶ್ರೀ ರಾಮಾಯ ನಮಃ ಅಂತ ಹೇಳಿ 11 ಸರ್ತಿ ಹೇಳ್ಕೋಬೇಕು. ಮೊದಲು ರಾಮದೇವರನ್ನು ನೆನೆಬೇಕು, ತದನಂತರವೇ ನಾವು ಮುಂದಿನ ಕಾರ್ಯವನ್ನು ಮಾಡಿಕೊಳ್ಳುವಂತಹದ್ದು. ಓಂ ಶ್ರೀ ರಾಮಾಯ ನಮಃ ಅಂತ ಹೇಳಿ 11 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ hanuman ಚಾಲೀಸವನ್ನು ನಾವು ಪಠಣೆ ಮಾಡಬೇಕು. ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದ್ರೆ hanuman ಚಾಲೀಸಾ ಪುಸ್ತಕ ನಿಮಗೆ ಸಿಗುತ್ತೆ. ಇಲ್ಲ ಅಂತಂದರೆ ಮೊಬೈಲ್ನಲ್ಲೂ ಸಹ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ನಿಮಗೆ hanuman ಚಾಲೀಸಾ ಸಂಪೂರ್ಣವಾಗಿ ಸಿಗುವಂತಹದ್ದು. ಅದನ್ನು ನೋಡಿಕೊಂಡು ಸ್ಪಷ್ಟವಾಗಿ ತಪ್ಪಿಲ್ದಲೇ ಓದಿ, ನಿಧಾನವಾಗಿ ಮನಸ್ಸನ್ನು ಸ್ವಾಮಿಯಲ್ಲಿ ಕೇಂದ್ರೀಕರಿಸಿ. ದೇವರ ಮನೆಯಲ್ಲಿ ಮಾತ್ರ ನಾವು ಕೂತಿರ್ತೀವಿ, ನಮ್ಮ ಮನಸ್ಸು ಎಲ್ಲೋ ಹರಿದಾಡ್ತಿರುತ್ತೆ ಅನ್ನೋ ಥರ ಮಾಡಬಾರ್ದು ಪೂಜೆಗಳನ್ನ. ಕಾಯ ವಾಚ ಮನಸ ಸ್ವಾಮಿಯಲ್ಲಿ ನಿಷ್ಠೆಯಿಂದ hanuman ಚಾಲೀಸವನ್ನು ನೀವು ಪಠಣೆ ಮಾಡಬೇಕು. ಓದಿದ ನಂತರ ನೀವೇನು ಮಾಡಬೇಕು ಅಂತಂದರೆ 5 ಹೂಬತ್ತಿಗಳಿರುತ್ತಲ್ಲ, ಆ ಹೂಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ನೆನೆಸ್ಕೊಳ್ಳಿ. ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ರಾಯರಿಗೆ ಪಂಚಾರತಿ ಮಾಡ್ತೀವಲ್ವ, 5 ಬತ್ತಿಗಳನ್ನು ರಾಯರಿಗೆ ಮಾಡುವಾಗ ತುಪ್ಪದಲ್ಲಿ ನೆನೆಸ್ಕೋತೀವಿ. ಇಲ್ಲಿ ಸ್ವಾಮಿಗೆ ನಾವು ಪಂಚಾರತಿ ಮಾಡುವಾಗ ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ಪಂಚಾರತಿಯನ್ನು ಮಾಡಬೇಕು. ಬಾಳೆಹಣ್ಣನ್ನು ಇಡಿ, ಇದರ ಜೊತೆಗೆ ಬೇರೆ ಏನಾದರೂ ಫಲ, 3 ತರಹದ ಫಲ ಇಡಬೇಕು ನೀವು. ಬಾಳೆಹಣ್ಣನ್ನು ಸೇರಿಸಿ 2 ಥರದ ಹಣ್ಣು ಬೇರೆ ಇಟ್ಟರೆ ಒಟ್ಟು 3 ಥರದ್ದಾಗುತ್ತೆ. ಹಣ್ಣುಗಳನ್ನು ಇಟ್ಬಿಟ್ಟು ಏನಾದರೂ ನೈವೇದ್ಯವನ್ನು ಮಾಡಿ ಇಡಿ. ನನ್ನನ್ನು ನೀವು ಕೇಳೋದಾದರೆ ನೈವೇದ್ಯ ಸ್ವಾಮಿಗೆ ಬಹಳ ಪ್ರೀತಿ ಅಂತಂದರೆ ಹಯಗ್ರೀವ, ಆಂಜನೇಯ ಸ್ವಾಮಿಗೆ ಬಹಳ ಪ್ರೀತಿಯಾದಂತಹ ನೈವೇದ್ಯ ಕಡಲೆಬೇಳೆ ಹಯಗ್ರೀವ. ಬಹಳ ಬೇಗ ನಿಮ್ಮ ಕಷ್ಟ ಕಳಿಬೇಕು ಅಂತಂದರೆ ಈ ಹಯಗ್ರೀವವನ್ನು ಮಾಡಿ ಸ್ವಾಮಿಗೆ ಸಮರ್ಪಣೆ ಮಾಡಿ. ಇಲ್ಲ ಸಮಯ ಇಲ್ಲ ಅಂತಂದರೆ ನಿಮ್ಮ ಶಕ್ತಿ ಏನೇ ನೈವೇದ್ಯ ಸ್ವಲ್ಪ ಸಿಹಿ ಮಾಡಿ ಇಡಿ. ಅವಲಕ್ಕಿ ಇಡಬಹುದು, ಸಜ್ಜಿಗೆ ಇಡಬಹುದು, ಪಾಯಸ ಇಡಬಹುದು. ಈ ರೀತಿ ನೋಡಿಕೊಂಡು ಏನಾದರೂ ನೈವೇದ್ಯವನ್ನು ಇಟ್ಬಿಟ್ಟು ಕಾಯಿಯನ್ನು ಒಡೆದ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಈ ಪೂಜೆ ಶನಿವಾರದೊತ್ತು ಬೆಳಗ್ಗೆ 6:30ರಿಂದ 7 ಗಂಟೆ ಒಳಗಡೆ ಮುಗಿಸ್ಕೋಬೇಕು.
ಆಮೇಲೆ ವ್ರತದ ಒಂದು ದಾರ ಹೇಳಿದ್ದೆ, ನೆನಪಿದೆ ಅಲ್ಲ ನಿಮಗೆ? ಆ ದಾರವನ್ನು ಯಾವಾಗ ನೀವು ಕಟ್ಕೋಬೇಕು ಅಂತಂದರೆ, ಈಗ ಮಹಾಮಂಗಳಾರತಿ ಆಗುತ್ತಲ್ವ ಕೊನೆಯದಾಗಿ, ಆವಾಗ ಏನು ಮಾಡಬೇಕು, ಪೂಜೆ ಎಲ್ಲ ಮುಗಿದಾದ್ಮೇಲೆ ಮನೆಯಲ್ಲಿ ಯಾರಾದರೂ ಹಿರಿಯ ಮುತ್ತೈದೆ ಇದ್ದರೆ, ಅಥವಾ ಯಾರೂ ಇಲ್ಲ ನಮ್ಮ ಮನೆಯಲ್ಲಿ ನಾನಷ್ಟೇ ಇರೋದು ಅನ್ನುವಂತಹದ್ದಾದರೆ, ನಿಮ್ಮ ಯಜಮಾನರಿಂದ ಯಾರು ಕಟ್ಟಿದ್ರೂ ಒಂದೇ, ಹಿರಿಯ ಮುತ್ತೈದೆ ಕಟ್ಟಿದ್ರೂ ಒಂದೇ, ನಿಮ್ಮ ಯಜಮಾನರು ಕಟ್ಟಿದ್ರೂ ಒಂದೇ, ಬಲಗೈಗೆ ಕಟ್ಟಿಸ್ಕೊಳ್ಳಿ. ನಿಮ್ಮ ಬಲಗೈಗೆ ಕಟ್ಟಿಸ್ಕೋಬೇಕು. ಇದು ನೀವು 9 ವಾರಗಳು ವ್ರತ ಮುಗಿಸೋ ತನಕ ನಿಮ್ಮ ಕೈಯಲ್ಲಿರಬೇಕು. ಶನಿವಾರ ಹೊರತುಪಡಿಸಿ ಉಳಿದ ದಿನ ನೀವು ನಾನ್ ವೆಜ್ ತಿನ್ಕೋಬೋದು. ಅಂದರೆ ಕೈಯಲ್ಲಿ ವ್ರತದ ದಾರ ಇರುತ್ತೆ, ನಾನ್ ವೆಜ್ ತಿನ್ಬೋದಾ ಇಲ್ವಾ ಆ ಥರ ಏನಿಲ್ಲ. ಶನಿವಾರದೊತ್ತು ಮಾತ್ರ ತಿನ್ನಲಿಕ್ಕೆ ಹೋಗಬೇಡಿ. ಮಿಕ್ಕಂತಹ ದಿನಗಳಿಗೆ ಏನು ತೊಂದರೆ ಇಲ್ಲ, ನೀವು ನಾನ್ ವೆಜ್ಜನ್ನು ಸಹ ತಿನ್ಕೋಬೋದು. ಯಾರೆಲ್ಲ ಈ ವ್ರತವನ್ನು ಮಾಡ್ತಿರಲ್ವ, ತಪ್ಪದೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಎಳ್ಬತ್ತಿ ಹಾಕಬೇಕು. ಬೆಳಗ್ಗೆ ಹಚ್ಚೋದಾದರೆ ಒಂದು 8 ಗಂಟೆ ಒಳಗಡೆ ಹಚ್ಚಿಬಿಡ್ಬೇಕು ಎಳ್ಬತ್ತಿನ. ಇಲ್ಲ ಸಾಯಂಕಾಲ ಹಾಕ್ತೀನಿ ಅಂತಂದರೆ 5:15ರಿಂದ 5:30 ಒಳಗಡೆ ಎಳ್ಬತ್ತಿ ಹಾಕಬೇಕು. ಹೊತ್ತು ಮೀರಿ ಹಾಕಿದ್ರೆ ಅದಕ್ಕೆ ಫಲ ಇರೋದಿಲ್ಲ. ಸ್ವಾಮಿ ದೇವಸ್ಥಾನ ಇಲ್ಲ ಆಂಜನೇಯ ಸ್ವಾಮಿದು ಅಂತಂದರೆ ಶನಿಮಹಾತ್ಮನ ಸನ್ನಿಧಿಗೆ ಹಾಕಿದ್ರೂ ಎಳ್ಬತ್ತಿ ನಡೆಯುತ್ತೆ. ಹಾಕಿಬಿಟ್ಟು ಆ ದೇವಸ್ಥಾನ ಸುತ್ತ 3 ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಬನ್ನಿ. ನಾನು ಏನೇನೆಲ್ಲ ನಿಮಗೆ ತೊಂದರೆಗಳು ಅಂತ ಹೇಳಿದೆ ಅಲ್ವಾ ವಿಡಿಯೋ ಮೊದಲಿಗೆ, ಆ ಎಲ್ಲ ತೊಂದರೆಗಳು ಸಹ ಏನಾದರೂ ಮನೆಯಲ್ಲಿದ್ದರೆ, ಅಂದರೆ ನಾವೀಗೇನೋ ಒಂದು ಕೋರಿಕೆ ಇಟ್ಟು ಈ ರೀತಿ ಎಲ್ಲ ಶಕ್ತಿಶಾಲಿಯಾದಂತಹ ಪೂಜೆನ ಮನೆಯಲ್ಲಿ ಮಾಡಿದ್ರೆ ಕೇವಲ ಅದೊಂದೇ ಒಳ್ಳೆಯದಾಗಲ್ಲ. ಈಗೇನೋ ನಾವೊಂದು ಪರ್ಟಿಕ್ಯುಲರಾಗಿ ಕೇಳ್ಕೊಂಡಿರ್ತೀವಿ, ಅದ್ರ ಜೊತೆಗೆ ಏನೇನೆಲ್ಲ ಮನೆಯಲ್ಲಿ ನಮಗೆ ಕಣ್ಣಿಗೆ ಕಾಣದಂತಹ ಏನೇ ತೊಂದರೆಗಳಿದ್ರೂ ನಿವಾರಣೆ ಆಗುತ್ತೆ. ಅಥವಾ ಇನ್ನೊಂದಷ್ಟು ಏನಾದರೂ ಒಳ್ಳೇದಾಗಬೇಕಪ್ಪ ನಮಗೆ ಜೀವನದಲ್ಲಿ ಅನ್ನುವಂತಹದ್ದಿದ್ರೂ ಸಹ ಸ್ವಾಮಿ ಅದಕ್ಕೆ ದಾರಿ ಬಿಡ್ತಾರೆ. ನಾವು ಕೇಳ್ಕೊಂಡಷ್ಟೇನೇ ನಡೆಯೋದಿಲ್ಲ, ಆದರೆ ನಾವು ವ್ರತ ಯಾವ ರೀತಿ ನಿಷ್ಠೆಯಿಂದ ಮಾಡ್ತೀವಿ ಅನ್ನುವಂತಹದ್ದು ಬಹಳ ಮುಖ್ಯ ಆಗುತ್ತೆ. ಯಾರೆಲ್ಲ ರಾಯರನ್ನು ನೀವು ಪೂಜೆ ಮಾಡ್ತೀರಲ್ವ, ವಾಯುದೇವರನ್ನು ಪೂಜೆ ಮಾಡುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ರಾಯರಲ್ಲಿ ಕೆಲವೊಂದು ಏನು ವ್ರತಗಳನ್ನು ಮಾಡೋವಾಗ ಭಿನ್ನಹವನ್ನು ಇಟ್ಟರೂ ಕೂಡ ಅದರಲ್ಲಿ ಏನಾದರೂ ಮಾಟ ಮಂತ್ರದ ತೊಂದರೆ ಅಥವಾ ಪ್ರೇತಬಾಧೆಯ ತೊಂದರೆ, ಈ ಥರದ ತೊಂದರೆಗಳಿದ್ದಾಗ ರಾಯರು ವಾಯುದೇವರಲ್ಲಿ ಕೇಳ್ಕೊತಾರಂತೆ, ಇವರ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ನೀವು ನನಗೆ ಸಹಾಯ ಮಾಡಿ ಅಂತ ಹೇಳಿ. ರಾಯರು ಆ ರೀತಿ ಭಿನ್ನಹ ಇಟ್ಟಾಗ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿದಂತಹ ಪುಣ್ಯ ಫಲ ನಮ್ಮ ಬೆನ್ನಿನಲ್ಲಿ ಇದ್ದರೆ ಬಹಳ ಬೇಗ ನಮ್ಮ ಸಮಸ್ಯೆಗಳು ಕರಗಿ ಹೋಗುತ್ತೆ.
ಕೇವಲ ಆ ರೀತಿ ಸಮಸ್ಯೆಗಳು ಅಂತಾನೆ ಅಲ್ಲ, ಮನೆಯಲ್ಲಿ ಯಾರು ನಿಷ್ಠೆಯಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತಾರಲ್ವ, ಅಂತಹವರ ಮನೆಯಲ್ಲಿ ಕಷ್ಟಗಳು ಬಹಳ ಕಾಲ ನಿಲ್ಲೋದಿಲ್ಲ. ಅದರ ಜೊತೆಗೆ ರಾಯರ ಪೂಜೆಯನ್ನು ಮಾಡುವಂತಹವರಾದರೆ ಎಲ್ಲಿ ರಾಯರಿರ್ತಾರೋ ಅವರಿಂದೆ ಹನುಮದೇವರಿರ್ತಾರೆ. ಇವರಿಬ್ಬರೂ ಸೇರಿ ನಮ್ಮ ಮನೆಯಲ್ಲಿ ನಿಂತಾಗ, ನಾವು ಪೂಜೆಯನ್ನು ಇವರಿಗೆ ಒಟ್ಟಿಗೆ ಮಾಡಿದಾಗ ನಮ್ಮ ಸಂಕಲ್ಪಗಳು ಅಥವಾ ನಮ್ಮ ಆಸೆಗಳು ಬಹಳ ಬೇಗ ಈಡೇರುತ್ತೆ ಮತ್ತು ನಮ್ಮ ಕಷ್ಟಗಳು ಆದಷ್ಟು ಬೇಗ ಮಂಜಿನಂತೆ ಕರಗಿ ಹೋಗುತ್ತೆ. ಶನಿವಾರದೊತ್ತು ಹೇಗೆ ಸ್ವಾಮಿಗೆ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಮಾಡಬೇಕು ಅನ್ನೋವಂತಹದ್ದೇನು ಏನಾದರೂ ನೀವು ತಿಳ್ಕೋಬೇಕು ಅನ್ನೋವಂಥದ್ದಿದ್ದರೆ ಕಾಮೆಂಟಲ್ಲಿ ಕೇಳಿ. ಶನಿವಾರದೊತ್ತು ಹೇಗೆ ಪೂಜೆ ಮಾಡಬೇಕು ಮತ್ತು ನಾನು ಹೇಗೆ ಮಾಡ್ತಾಯಿದ್ದೀನಿ ಅನ್ನುವಂತಹದ್ದನ್ನು ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ರಾಯರು ಹೇಗೆ ಪೂಜೆ ನಾವು ಮಾಡಿದ್ರೆ ಅಥವಾ ಅವರನ್ನು ನಂಬಿದ್ರೆ ಎಡಬಿಡದಲ್ಲೇ ನಮ್ಮನ್ನು ಯಾವ ರೀತಿ ಕಾಯ್ತಾರೋ ಅದೇ ರೀತಿ ಈ ಸ್ವಾಮಿನೂ ಸಹ ಕಾಯ್ತಾರೆ. ಅದು ನನ್ನ ಜೀವನದಲ್ಲಿ ನನಗೆ ಆಗಿರುವಂತಹ ಅನುಭವ. ನಂಬಿದ ಭಕ್ತರನ್ನು ಎಂದಿಗೂ ಸಹ ಕೈ ಬಿಡೋದಿಲ್ಲ ಈ ಸ್ವಾಮಿನೂ ಕೂಡ. ರಾಯರ ಪೂಜೆಯನ್ನು ಮಾಡುವಂತಹವರು ಶನಿವಾರನೂ ಸಹ ನಿಷ್ಠೆಯಿಂದ ಸ್ವಾಮಿಗೆ ಪೂಜೆ ಮಾಡ್ತಾ ಹೋಗಿ, ಬಹಳ ಬೇಗ ಜೀವನದಲ್ಲಿ ನೀವು ಗೆಲುವನ್ನು ಕಾಣ್ತೀರ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮಾಡಿ, ಈ ಥರದ್ದೇನಾದ್ರು ತೊಂದರೆಗಳಿದ್ದಾಗ ಮನೆಯಲ್ಲಿ ಈ ಸರಳವಾದಂತಹ ವ್ರತ ಮಾಡಿ, ಬಹಳ ಏನು ನಿಮಗೆ ಕಷ್ಟಕರ ಅನಿಸೋದಿಲ್ಲ, ಒಳ್ಳೆಯದಾಗುತ್ತೆ. ನಮಸ್ಕಾರ.